ಬರ್ರಿ, ನಮ್ಮ ಮನೆಯವ್ರು ನೋಡಾತ್ರಿ, ಬರ್ರಿ ಬರ್ರಿ ಬರ್ರಿ.
ಮೇಡಮ್ ಕೈ ಬಿಡ್ರಿ, ಏನ ಬರ್ತೀನಂತ ನೀವೇನು ಅನ್ಸಾಕ್ತಿರಲ್ಲ ನೀವು.
ಇಲ್ಲಿ ಬರ್ರಿ, ಅದಕ್ಕೆ ಯಾಕೆ ಅನ್ಸ್ತೀರಿ, ಬರ್ರಿ.
ಇಲ್ಲ ಬಂದಿನ ಹೇಳ್ರಿ, ಏನಾಯ್ತು ಹೇಳ್ರಿ.
ಇದು ಕಿಚನ್ ರೀ, ಇದು ನೋಡಾತ್ರಿ, ಬರ್ರಿ ಮನೆಯರೇ.
ಇದು ಕಿಚ್ ಕಿಚನ್ ಏನ್ರಿ ಅದು?
ಹಿಂಗ್ಯಾಕ್ರಿ? ಹ್ಞೂ, ಕಿಚನ್ ಇದು.
ಹಾಂ ಹಾಂ, ಚಂದ ಐತ್ರಿ ಕಿಚನ್.
ಇಲ್ಲಿ ಇಲ್ಲೇ ಚಾ ಮಾಡ್ತೀನಿ ದಮ್ರಿ, ಹಾಲು ಇಡ್ತೀನಿ, ಆಮೇಲೆ ಚಾಗಿ ಕುಡ್ಕೊಂಡು ಹೋಗಾತ್ರಿ ನೀವು.
ಹ್ಞೂ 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 ಹಾಂ ಹಾಂ ಹಾಂ
ಪಾಪ ನನ್ನ ಸಲುವಾಗಿ ಹೈರಾಣಾಗಿರಿ. ಇಲ್ಲಿ ಬರ್ರಿ ತೋರಿಸ್ತೀನಿ. ಇದು ಬೆಡ್ರೂಮ್ ರೀ ಇದು. ಬರ್ರಿ. ಬಾಳ ಬಂಗಾರ ನೀನು, ಎದೆಯ ಸಿಂಗಾರ ನೀನು, ನಿನ್ನ ಕೈಲಾಡ ಬೊಂಬೆ ನಾನಯ್ಯ. ಚಾಗಿ ಇಟ್ಟೆ ನಾನು. ಹಾ, ಸ್ವಲ್ಪ ಹೋಗಿ ಬರ್ತೀನಿ. ಅಂಗಡಿಗೆ ಹೋಗಿ ಬರ್ಬೇಕು. ಬಿಸಿಲಂದ ಅದ, ಯಾರು ಇಲ್ಲ. ಯಾವ ಹುಡುಗರು ಇದ್ದಂಗಿಲ್ಲ, ಯಾವ ಹುಡುಗರು ಕಾಣಿಸಲ್ಲ, ಯಾವ ಹುಡುಗರು ಕಾಣಿಸಲ್ಲ. ಈಗ ಪೂಜೆ ಅದ, ಹಾಲಂತೂ ಬೇಕೇ ಬೇಕು, ದೇವ್ರ ಪೂಜೆ ಮಾಡಬೇಕು, ಹಾಲು ಬೇಕು. ನಾನೇ ಹೋಗಿ ಬರಲಿ, ಆತತ್ ಏನು ಮಾಡಲಿ? ಯಾವ ಇಲ್ಲಿ ಹುಡುಗರು, ನಾನೇ ಹೋಗಿ ಬರ್ತೀನಿ. ಯಾರೊಬ್ರು ಇಲ್ಲ, ಅಲ್ಲಿಂದ ಇಲ್ಲಿ ತನಕ ಬಂದೀನಿ, ಯಾರೋ ಬರ್ಲಾಗ್ಯಾರ ನೋಡು. ಏನು ಮಾಡಲಿ ಯಪ್ಪ, ಅಷ್ಟು ದೂರಿಂದ ಬಿಸ್ಲಾಗಿನ ಬಂದೆ, ಕಾಲು ಸುಟ್ಕೋತ ಅಂಗಡಿನೇ ಬಂದದು, ಯಾರಿಗೆ ಕೇಳೋದು? ಹಲೋ, ಓ ಸರ್, ಒಂದು ಸ್ವಲ್ಪ ಅಂಗಡಿ ಬಂದದ್ರಿ, ಹಾಲು ಬೇಕಿತ್ರಿ, ಹಾಲು ತೊಗೊಂಬಂದು ಕೊಡ್ತೀರಿ?
ಹೇಳ್ರಿ. ಹಾಲು ರೀ ಎಷ್ಟು ರೀ?
ಹಾಂ ರೀ, ಒಂದು ಅರ್ಧ ಲೀಟ್ರ್ ತೊಗೊಂಬರ್ರಿ.
ಹೌದ್ರಾ?
ಹಾಂ,
ಆಯ್ತು ತರ್ತೀನಿ ತಗೋರಿ ಮೇಡಮ್. ಎಲ್ಲಿ ಸಿಗ್ತಾವ್ರಿ ಇಲ್ಲಿ ಹಾಲು?
ಇಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕ್ರಿ, ಅದಕ್ಕ ನಾನು ಹಂಗೆ ಬಂದ್ಬಿಟ್ಟಿನಿ ರೀ, ಚಪ್ಲಿನ ಹಾಕೊಂಡಿಲ್ಲ, ಬಿಸಿಲದ್ರಿ.
ಹಾಂ,
ಸ್ವಲ್ಪ ಇಲ್ಲೇ ಹತ್ತಾತ್ ಹೋಗ್ಬರ್ರಿ.
ಅಲ್ಲಿ ಮುಂದೆ ಸಿಗ್ತಾವೇನ್ರಿ?
ಹಾಂ, ಹೋಗಿ ತೊಗೊಂಬರ್ರಿ.
ಆಯ್ತು ಹೇಳ್ರಿ, ಇಲ್ಲೇ ನಿಂದಿರ್ತಾರೆ.
ಹಾಂ,
ಒಂದು ಅರ್ಧ ಲೀಟ್ರ್ ಹಾಲು ಕೊಡ್ರಿ. ಎಷ್ಟ್ರಿ?
Thirty three.
Thirty three.
ಎತ್ತೋರಿ ಮೇಡಮ್ ಹಾಲು ಮೂವತ್ತ್ಮೂರು ರೂಪಾಯಿ ಆಯ್ತು ನೋಡ್ರಿ.
ಬಂದ್ರಿ? ಏ ಹೌದ್ರಿ?
ಹಾಂ ರೀ.
ಏ thank you ರೀ. ನನ್ನ ಸಲುವಾಗಿ ಪಾಪ ಅಷ್ಟು ದೂರ ಹೋಗಿ ಹೈರಾಣ ಆದ್ರಿ ನೋಡ್ರಿ.
ನಿಮ್ಮ ರೊಕ್ಕ ಎಲ್ಲದವ್ರಿ?
ಏ ಇರ್ಲಿ ಬಿಡ್ರಿ.
ಎತ್ತೋರಿ ಮೂವತ್ತ್ಮೂರು, ಇದೊಂದು ಏಳು ರೂಪಾಯಿ, ನಲ್ವತ್ತು, ಇದು ಹತ್ತು ರೂಪಾಯಿ, ಐವತ್ತು ರೂಪಾಯಿ ಆಯ್ತು ನೋಡ್ರಿ.
ಹಾಂ ರೀ, ಓಕೆ. ಇಲ್ಲ ಕೊಟ್ಟಿರಿ ಕರೆಕ್ಟ್ ಅದ್ರಿ ಸರ್. ಸ್ವಲ್ಪ ಚಪ್ಲಿನೂ ಹಾಕೊಂಬಂದಿಲ್ರಿ, ದೇವ್ರ ಪೂಜೆ ಮಾಡೋದದ್ರಿ. ಸ್ವಲ್ಪ ಮನೆ ತನ ಡ್ರಾಪ್ ಮಾಡ್ರಿ ಅಲ್ರಿ, ನಮ್ಮ ಮನೆ ಇಲ್ಲೇ ಬರ್ತದ, ಇಲ್ಲೇ ಅದ ರೀ ನಮ್ಮ ಮನೆ.
ಹೌದ್ರಿ? ಚಪ್ಪಲಿ ಹಾಕೊಂಬಂದಿಲ್ಲ ರೀ?
ಇಲ್ರಿ ಹಂಗೆ ಬಂದೀನಿ.
ಹೌದ್ರಿ?
ಹ್ಞೂ ರೀ, ಅರ್ಜೆಂಟ್ ಇತ್ರಿ, ಹಂಗೆ ಬಂದ್ಬಿಟ್ಟೆ. ಹುಡುಗರು ಯಾವ ಸಿಗ್ಲಿಲ್ಲ. ಸ್ವಲ್ಪ ನಮ್ಮ ಮನೆ ಇಲ್ಲೇ ಬರ್ತದೆ, ಸ್ವಲ್ಪ ಡ್ರಾಪ್ ಮಾಡಿಬಿಡ್ರಲ್ರಿ.
ಎಲ್ಲೆಲ್ಲಿ ಮುಂದ್ರೆ?
ಇಲ್ಲೇ ಮುಂದೆ ಅದ್ರಿ, ಇಲ್ಲಿ
ಆಯ್ತು ಬರ್ರಿ, ಕುಂದ್ರ ಬರ್ರಿ, ಬಿಡ್ತೀನಿ ಬರ್ರಿ.
ಬಿಡ್ತೀರಿ?
ಕೂತ್ರಿ?
ಹಾ ನಡೀರಿ, ಇಲ್ಲೇ ಆದ್ರಿ ನಮ್ಮ ಮನೆ.
ಇದೇ ಏನ್ರಿ ಮನೆ ನಿಮ್ದು?
ಇಲ್ರಿ, ಅದು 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 ಹಾ ಇಲ್ಲಿ ಇಲ್ಲ ಸ್ಟಾಪ್ ಮಾಡ್ರಿ.
ಹೌದು ಇದ್ರಿ.
ಇಲ್ಲ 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 ಇಲ್ಲ.
ಇಲ್ಲೇ ರೀ.
ಹಾ
ಏನ್ರಿ ಮೇಡಮ್, ದೊಡ್ಡ ದೊಡ್ಡದೈತ್ರಿ ನಿಮ್ಮ ಮನೆ, ಮೂರು ಅಂತಸ್ತು ಬಿಲ್ಡಿಂಗ್ ಐತಲ್ರಿ.
ಹ್ಞೂ ರೀ. ಹ್ಞೂ ಬಿಲ್ಡಿಂಗ್ ಅದ ರೀ.
ಆಯ್ತು ತೋರಿ ಮೇಡಮ್, ನಾ ಕೊಟ್ಟಿನಲ್ರಿ, ಹಾಲು ಕೊಟ್ಟಿನಿ, ರೊಕ್ಕ ಕೊಟ್ಟಿನಿ ನೋಡ್ರಿ, ಹೋಗಬಲ್ರಿ ಅಣ್ಣ?
ಇಲ್ಲ ಕೊಟ್ಟಿರ್ ಬಿಡ್ರಿ. ಆ ಬರ್ರಿ, ಒಂದು ಕಪ್ ಟೀ ಕುಡ್ಕೊಂಡು ಹೋಗಾತ್ರಿ ಬರ್ರಿ.
ಟೀ ಕುಡಿಸ್ತೀರಿ?
ಹ್ಞೂ ರೀ ಬರ್ರಿ, ಮ್ಯಾಲ ಬರ್ರಿ, ಮ್ಯಾಲ ನಮ್ಮ ಮನೆ ನೋಡ್ಕೊಂಡು ಒಂದು ಕಪ್ ಟೀ ಕುಡ್ಕೊಂಡು ಬರಾತ್ರಿ ಬರ್ರಿ.
ಇರ್ಲಿ ಹೇಳ್ರಿ, ಮತ್ತೆ ಬರ್ತೀನಿ ತೋರಿ.
ಅಟ್ಲೀಸ್ಟ್ ಇಲ್ಲ ಬರ್ರಿ.
ಇಲ್ಲ ಇಲ್ಲ, ನಿಮ್ಮ ಪಾಪ ಬಿಡಾಕತ್ತೇಳಿ ಬಂದರೆ ಮತ್ತೆ ಬರನ್ರಿ.
ಈ ಪಾಪ ಇಲ್ಲ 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 ಬಿಸಿಲದ ಅಂದಿದ್ದಕ್ಕೆ ಮತ್ತೆ ಹಾಲು ತಂದು ಕೊಟ್ಟಿರಿ, ಮತ್ತು ಡ್ರಾಪ್ ಮಾಡಿದ್ರಿ ಪಾಪ. ಅಲ್ಲಿಂದ ಇಲ್ಲಿ ಹೆಲ್ಪ್ ಭಾಳ ಐತ್ರಿ ನಿಮ್ಮದು.
ಇರ್ಲಿ ಹೇಳ್ರಿ. ಸರ್ ಏನು ಮಾಡ್ತಾರೆ ನಿಮ್ಮ ಮನೆಯವ್ರು?
ನೌಕರಿ ಅದ ರೀ ನಮ್ಮ ಮನೆಯವ್ರಿಗೆ.
ಹೌದಾ?
ಹಾಂ ರೀ, ಅವ್ರದ್ದು ಗೌರ್ಮೆಂಟ್ ಜಾಬ್ ಅದ ರೀ, ಪೊಲೀಸ್ ಆಫೀಸರ್ ಇದ್ದಾರೆ ರೀ.
ಏನು ನೌಕರಿ ಮಾಡ್ತಾರೆ? ಹೌದ್ರಿ? ಪೊಲೀಸ್ ಆಫೀಸರ್ ಅದಾರ ರೀ?
ಹ್ಞೂ ರೀ, ಹ್ಞೂ ರೀ, ಇಲ್ಲೇ ಇರ್ತಾರೆ ಲೋಕಲ್ಲ.
ಎಲ್ಲಿ? ಇಲ್ಲೇ ಬಿಜಾಪುರದಾಗ ರೀ? ಹಾಂ ಹಾಂ.
ಇದು ಬರ್ರಿ, ನೀವು ಅಲ್ಲಿ ಹೋಗಿ ಮಾತಾಡೋಣ ಬರ್ರಿ. ಒಂದು ಕಪ್ ಟೀ ಕುಡ್ಕೊಂಡು ಹೋಗಾದ್ರೆ ಬರ್ರಿ. ಇಷ್ಟೆಲ್ಲ ಹೆಲ್ಪ್ ಮಾಡಿರಿ, ಹೆಂಗೆ ರೀ ಹೊರಗಿನ ಹೊರಗೆ ಕಳ್ಸೋದು. ಬರ್ರಿ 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 ಬರ್ರಿ.
ನೀವು ಭಾಳ ಕರಿಲತ್ತಿರ ಅಂತ ಹೇಳಿ ಬರ್ಲಾಗತ್ತೇನೆ ರೀ, ಮತ್ತೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಾವು ಬರತ್ತೇವೆ ಹೇಳಿ.
ಇಲ್ಲ ಬರ್ರಿ, ಇಲ್ಲ ಇಲ್ಲ ಬರ್ರಿ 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 ಇವರೇ ಬರ್ರಿ ಬರ್ರಿ ಮ್ಯಾಲದ ಬರ್ರಿ ನಮ್ಮ ಮನೆ.
ಇದು ಬಕ್ಲ ಹಾಕಲ್ರಿ
ಹಾಂ ಹಾಕಿ ಬರ್ರಿ.
ಇದು ಮೇಡಮ್ ಅವ್ರ? ಇರ್ಲಿ ಬಿಡ್ರಿ, ಮತ್ತೆ ಮಾಡತ್ತಿರದ ಚಾ, ನಾ ಹೋಗ್ತೀನಿ, ನಂದು ಟೈಮ್ ಆಗೈತ್ರಿ, ನಾನು ಕೆಲ್ಸಕ್ಕೆ ಹೋಗ್ಬೇಕ್ರಿ.
ಓ ಬರ್ರಿ, ಅಲ್ಲಿಂದ ಇಲ್ಲಿ ತನಕ ಬಂದು ಇಷ್ಟೆಲ್ಲ ಹೆಲ್ಪ್ ಮಾಡಿರಂತ ಒಂದು ಕಪ್ ಚಹಾ ಮಾಡ್ತೀನಿ, ಕುಡ್ದು ಹೋಗಾತ್ರಿ. ನಮ್ಮ ಮನೆಯವ್ರು ಇಲ್ಲಿ ಬರ್ರಿ.
ಹಾಂ, ನಿಮ್ಮ ಮನೆಯವ್ರು ಇಲ್ರಿ? ನಿಮ್ಮ ಮನೆಯವ್ರು ಇರ್ಲಿಕ್ಕೆ ನಾ ಯಾಕೆ ಬರ್ಬೇಕ್ರಿ ಮನೆಗೆ? ಬರ್ರಿ ಮೇಡಮ್, ನಾ ಹೋಗ್ತೀನಿ ಅಂತ ಮತ್ತೆ ಬರ್ತೀನಂತ.
ಅಲ್ಲ ಮನೆ ಬಂದವ್ರು ಹಂಗೆ ಕಳ್ಸಲ್ರಿ ನಾವು, ಬಾ ಅಂತ ಹೇಳಾತೀನಿ. ಒಂದು ಕಪ್ ಚಹಾ ಕುಡ್ಕೊಂಡು ಹೋಗಾತ್ರಿ ಬರ್ರಿ. ಇಲ್ಲ ಬರ್ರಿ, ಹಿಂಗ್ಯಾಕೆ ಮಾಡಾತ್ತೀರಿ, ಬರ್ರಿ.
ಓ ಏನ್ರಿ ಮೇಡಮ್ ಅವ್ರ, ನೀವು ನನ್ನ ಪರಿಚಯ ಇಲ್ಲ ಏನಿಲ್ಲ, ಹಿಂಗೆ ಒಮ್ಮೆಲೆ ಚಾ ಕುಡಿಸ್ತೀನಿ ಅಂತ ಕರ್ಕೊಂಡು ಹೊಂಟ್ರಲ್ರಿ ಕೈ ಹಿಡಿದು.
ಇಲ್ಲ ಅಟ್ಟೆಲ್ಲ ಹೆಲ್ಪ್ ಮಾಡಿರಲ್ರಿ, ಅಲ್ಲಿಂದ ಕರ್ಕೊಂಬಂದು ಬಿಟ್ಟಿರಿ ಮಾಡಿರಿ, ಅದಕ್ಕೆ ಸುಮ್ಮ ಫ್ರೆಂಡ್ಲಿ ಆಗಿರೋದ್ರಿ, ಅದಕ್ಕೆ ಯಾಕೆ ಪರಿಚಯ ಅದು ಬೇಕು. ಬರ್ರಿ ಚಾಗಿ ಕುಡ್ದು ಹೋಗಾತ್ರಿ ಬರ್ರಿ.
ಓ ಇದೇನ್ರಿ ಫಸ್ಟ್ ಟೈಮ್ ಹಾಲು ತಂದ ಕ್ಷಣ ಚಾ ಕುಡ್ದು ಹೊಂಟಿನಲ್ರಿ ನಾ.
ಬರ್ರಿ, ನಮ್ಮ ಮನೆಯವ್ರು ನೋಡ್ಕೊಂಡು ಹೋಗಾತ್ರಿ ಬರ್ರಿ. ಹಾಂ ಬರ್ರಿ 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 ಸರ್ ಬರ್ರಿ.
ಓ ಏನ ಎಲ್ರಿ ಮೇಡಮ್, ಎಷ್ಟು ಎರಡು ಅಂತಾಸು ಬಿಲ್ಡಿಂಗ್ ಹತ್ತಿಸಿದ್ರಲ್ಲ? ಇಲ್ಲ
ಎರಡು ಯಾಕ್ರಿ ಸರ್, ನಾಲ್ಕಕ್ಕದ್ ಬರ್ರಿ ನಮ್ಮ ಮನಿ. ನಾಲ್ಕಂತಸ್ ಮ್ಯಾಲ ಅದೇವ್ ನೋಡ್ರಿ. ಬರ್ರಿ ನೀವು ಬರ್ರಿ. ಬಂದ್ರಿ ಇಲ್ರಿ?
ಬರತ್ತೇನ್ರಿ ಮೇಡಮ್, ಬರತ್ತೇನ್ರಿ.
ಏ ಬರ್ರಿ ಬರ್ರಿ. ಹಾ ಬರ್ರಿ ಬರ್ರಿ, ಬಂತ್ ನೋಡ್ರಿ ನನ್ನ ಮನಿ, ಅರಮನೆ. ಬರ್ರಿ, ಇದೇ ರೀ ನಮ್ಮ ಮನಿ.
ಎಲ್ಲೈತ್ರಿ? ಇದೇ ಏನ್ರಿ?
ಹ್ಞೂ ರೀ, welcome ನಮ್ಮ ಪುಟ್ಟ ಅರಮನೆಗೆ.
ಏ
ಬರ್ರಿ ಒಳಗೆ ಬರ್ರಿ.
ಓ ಇರ್ ಬಿಡ್ರಿ, ಹಾಲು ಕೊಟ್ಟೆ ನೀವೇನ್ರಿ ಮೇಡಮ್ ಚಹಾ ಕುಡಿಸ್ತೀನಿ, ಚಹಾ ಕುಡ್ದಕ್ಕಿಂತ ಹೆಚ್ಚು ಖುಷಿ ಆಯ್ತು ನೀವು ಕರೆದಿದ್ದಕ್ಕೆ. ಇರ್ಲಾಡ್ರಿ, ಮತ್ತೊಮ್ಮೆ ಬರ್ತೇನೆ ಹೇಳ್ರಿ ನಾ.
ಅಲ್ಲ ಏನ್ರಿ ಅಲ್ಲಿಂದ ಇಲ್ಲಿ ತನ ಬಂದಿರಿ, ಇಟ್ಟು ಮ್ಯಾಲ ಹತ್ತಿ ಬಂದಿರಂತ. ಮತ್ತೆ ಸ್ವಲ್ಪ ದಣವಾಗಿರ್ತದ ನೋಡ್ರಿ, ನೀವು ಸ್ವಲ್ಪ ಎಷ್ಟು ಕರ್ರಗಾಗಿರಿ. ಅದಕ್ಕೆ ಸ್ವಲ್ಪ ನೀರು ಗೀರು ಕುಡಿದು ಒಂದು ಕಪ್ ಚಹಾ ಮಾಡ್ತೀನಿ, ಕುಡಿದು ಸ್ವಲ್ಪ ಕುಂತು ನಮ್ಮ ಮನೆ ನೋಡ್ಕೊಂಡು ಹೋಗಾತ್ರಿ. ಬರ್ರಿ ಬರ್ರಿ, ಏನ್ ಕಿಮ್ಮತ್ತಿಲ್ಲ ಏನ್ರಿ ಇಟ್ಟೆಲ್ಲ ಕರೆದ್ರುನು?
ಅಲ್ರಿ ಮೇಡಮ್, ಬರೀ ಒಂದು ಅರ್ಧ ಲೀಟ್ರ್ ಹಾಲು ತಂದು ಕೊಟ್ಟಿದ್ದಕ್ಕೆ ನೀವು ಇಷ್ಟು ಚಹಾ ಕುಡಿ ಕುಡಿ ಅಂತೇಳಿ ಕಾಳಜಿ ಮಾಡಿ ಕರಿಲತ್ತೀರಿ. ಭಾಳ ಖುಷಿ ಆಯ್ತು ನನಗೆ. ಅದು ಮೂರು ಅಂತಾಸು ಬಿಲ್ಡಿಂಗ್ ಹತ್ತಿಸಿದ್ರಿ, ಏನು ಗೋಳಗ್ ಮುಟ್ಟಿದ್ದಂಗೆ ಐತ್ರಪ್ಪ ನಿಮ್ಮ ಮನೆ. ಆಯ್ತು ಹೇಳ್ರಿ ಮೇಡಮ್, ನೀವು ಇಷ್ಟು ಖುಷಿಲೇ ನಂಗೆ ಚಹಾ ಕುಡಿಸ್ತೇನೆ ಅಂತ ಕುಡ್ದು ಹೋಗ್ತೀನಿ ಅಂತ ಮಾಡಿರಿ ಮೇಡಮ್. ಚಹಾ ಯಾಕಿರಲ್ಲ ಮಾಡಿ.
ಬರ್ರಿ ಸರ್, ಬರ್ರಿ ಬರ್ರಿ. ಶೂಸ್ ಅಲ್ಲಿ ಕಳೆದ್ ಬರ್ರಿ, ಅಲ್ಲಿ ಬಿಚ್ಚಿ ಬರ್ರಿ. ಒಂದ್ ನಿಮಿಷ ನಿಮಿಷ, ಬಲಗಾಲ ಒಳಗಿಟ್ಟು ಬರ್ರಿ.
ಬಲ್ಗಾಲ್ ರೀ?
ಹಾ,
ಬಲ್ಗಾಲ್ ಯಾಕ್ರಿ ಗೊತ್ತಾಗ್ಲಿಲ್ರಿ? ಅಲ್ರಿ ಅದು ಮದುವೆ ಆಗಾನ ಹೆಣ್ಮಕ್ಳು ಬರ್ತಾರಲ್ರಿ ಬಲ್ಗಾಲ್ ಒಳಗಿಟ್ಟು, ಹಂಗೆ ಅದು ನಾವು ಹೆಣ್ಮಕ್ಳು ಏನ್ರಿ ಮೇಡಮ್, ಗೊತ್ತಾಗ್ಲಿಲ್ಲ
ಅದು ಈಗ ನಮ್ಮ ಮನೆಗೆ ಫಸ್ಟ್ ಟೈಮ್ ಬರಾತೀರಿ, ಬಲಗಾಲ ಒಳಗಿಟ್ಟು ಬರ್ರಿ ಬರ್ರಿ. ಹೆದರ್ಕೊಂಡಿರಿ, ಬರ್ರಿ ಬರ್ರಿ ಬರ್ರಿ. ಹಿಂಗ್ಯಾಕ್ ಮಾಡಾತೀರಿ?
ಅಲ್ರಿ. ಇದು ಫಸ್ಟ್ ಟೈಮ್ ಹೆಣ್ಮಕ್ಳು ನನ್ನ ಕೈ ಹಿಡಿದು ಮನ್ಯಾಗ ಕರ್ಕೊಂಡ್ ಬರೋದು ಅದು.
ನನಗೂ ಫಸ್ಟ್ ಟೈಮ್ ಬರ್ರಿ. ಇಲ್ಲ ಬರ್ರಿ, ನಾವೇನ್ ಮಾಡಾತೀವ್ರಿ, ಚಾ ಕುಡ್ದು ಹೋಗ್ಬಿಡಾತ್ರಿ ಅಂತ. ನಮ್ಮ ಮನೆಯದು ನೋಡ್ರಿ, ಮಾಡ್ರಿ ಬರ್ರಿ. ನಮ್ಮ ಮನೆಯವ್ರು ನೋಡಾತ್ರಿ, ಬರ್ರಿ ಬರ್ರಿ ಬರ್ರಿ.
ಮೇಡಮ್ ಕೈ ಬಿಡ್ರಿ, ನಾ ಬರ್ತೀನಂತ ನೀವೇನು ಅನ್ಸಾಕ್ತಿರಲ್ಲ ನೀವು.
ಇಲ್ಲಿ ಬರ್ರಿ, ಅದಕ್ಕೆ ಯಾಕೆ ಅನ್ಸ್ತೀರಿ, ಬರ್ರಿ.
ಇಲ್ಲ ಬಂದಿನ ಹೇಳ್ರಿ, ಏನಾಯ್ತು ಹೇಳ್ರಿ.
ಇದು ಕಿಚನ್ ರೀ, ಇದು ನೋಡಾತ್ರಿ, ಬರ್ರಿ ಮನೆಯರೇ.
ಇದು ಕಿಚ್ ಕಿಚನ್ ಏನ್ರಿ ಅದು?
ಹಿಂಗ್ಯಾಕ್ರಿ? ಹ್ಞೂ ಕಿಚನ್ ಇದು.
ಹಾಂ ಹಾಂ, ಚಂದ ಐತ್ರಿ ಕಿಚನ್.
ಇಲ್ಲಿ ಇಲ್ಲೇ ಚಾ ಮಾಡ್ತೀನಿ ದಮ್ರಿ, ಹಾಲು ಇಡ್ತೀನಿ, ಆಮೇಲೆ ಚಾಗಿ ಕುಡ್ಕೊಂಡು ಹೋಗಾತ್ರಿ ನೀವು.
ಹ್ಞೂ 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 ಹಾಂ ಹಾಂ ಹಾಂ
ಪಾಪ ನನ್ನ ಸಲುವಾಗಿ ಹೈರಾಣಾಗಿರಿ. ಇಲ್ಲಿ ಬರ್ರಿ ತೋರಿಸ್ತೀನಿ, ಇದು ಬೆಡ್ರೂಮ್ ರೀ ಇದು. ಬರ್ರಿ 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 ಬರ್ರಿ, ಇಲ್ಲಿ ಬರ್ರಿ. ಹಾ ಇದು ಬೆಡ್ರೂಮ್ ರೀ ನಮ್ದು.
ಹ್ಞೂ ಬೆಡ್ರೂಮ್ ರೀ?
ಹಾ ರೀ ನೋಡ್ರಿ,
ಏನು ಬೆಡ್ಡೇ ಇಲ್ಲ ರೀ ಮೇಡಮ್ ಬೆಡ್ರೂಮ್ನಾಗ?
ಇಲ್ಲೆಲ್ಲ ಆಚೆ ಕಡೆ ಶಿಫ್ಟ್ ಮಾಡೀವ್ರಿ. ಮತ್ತೆ ಇಲ್ಲೆಲ್ಲ ಇಟ್ಟು ಸಾಮಾನು ಅದಾವ್ರಿ.
ಹಾಂ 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 ಹಾಂ
ಹ್ಮ್ ಬರ್ರಿ ಬರ್ರಿ ಬರ್ರಿ, ನಿಮಗೆಲ್ಲ ತೋರಿಸ್ತೀನಿ ಬರ್ರಿ.
ಈಗ ಕೈ ಹಿಡ್ದೆ ಕರ್ಕೊಂಡು ಹೊಂಟ್ರಲ್ಲ.
ಹ್ಞೂ ರೀ, ನೀವು ಹೆದರ್ಕೊಂಡಿರಿ, ಎಲ್ಲ ತೋರಿಸ್ತೀನಿ ಬರ್ರಿ ಬರ್ರಿ. ಈಗ ಇಲ್ಲಿಂದ ಬಂದೀವ್ರಿ.
ಹ್ಞೂ
ಆಮೇಲೆ ಇದು ಗೆಸ್ಟ್ ರೂಮ್ ರೀ ಇದು.
ಗೆಸ್ಟ್ ರೂಮ್ ಹಾಲ್ ಏನ್ರಿ ಅದು?
ಹ್ಮ್ ಇಲ್ಲಿ ಬರ್ರಿ, ಹಾಲ್ ರೀ ಇದು. ಇದು ಬಾಲ್ಕನಿ ಇದು.
ಹಾಂ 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 ಹಾಂ
ಹಾ ನೋಡ್ರಿ, ಚಂದ ಅದಿಲ್ರಿ ಇಲ್ಲಿ ನೋಡ್ರಿ, ಬಾಲ್ಕನಿ ನೋಡ್ರಿ ನಮ್ದು ಇದು.
ಬಾಲ್ಕನಿ ರೀ?
ಹಾ ಇಲ್ಲೆಲ್ಲ ಹೂ ಎಲ್ಲ ಇಟ್ಟಿದ್ದೀವ್ರಿ.
ಎಷ್ಟು ಚಂದ ಐತ್ರಿ ಮೇಡಮ್. ಹಾಂ ಹಾಂ
ಸ್ವಲ್ಪ ಈಗ ಎಲ್ಲ ಕ್ಲೀನ್ ಮಾಡ್ಸೋದದ್ರಿ, ಮತ್ತು ನೆಕ್ಸ್ಟ್ ಎಲ್ಲ ಚೆಂದಾಗಿ ಜೋಡಿಸ್ಕೋಬೇಕ್ರಿ.
ಹಾಂ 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 ಹಾಂ
ಇನ್ನ ಮನೆ ಕಟ್ಸೋದದ್ರಿ ನಮ್ಮದು, ನಮ್ಮ ಯಜಮಾನ್ರು ಕಟ್ಸುನಂದಾರ್ರಿ.
ಹೌದೇನ್ರಿ? ಹಾಂ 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 ಹಾಂ
ಸೊ ಹಂಗಾಗಿ ಎಟ್ಟೆ ಬಿಟ್ಟಿವ್ರಿ. ಬರ್ರಿ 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 ನೀವು. ಹಾಂ ಈಚೆ ಕಡೆ ಪೂಜಾ ರೂಮ ತೋರಿಸ್ತೀನಿ ಬರ್ರಿ.
ಇದು ಪೂಜಾ ರೂಮ್ ಏನ್ರಿ?
ಹಾಂ ಇದು ಇಲ್ಲಿ ಬರ್ರಿ.
ಇದು ಪೂಜಾ ರೂಮ್ ನೋಡ್ರಿ ಇದು.
ಇದು ದೇವ್ರ ರೂಮ್ ಏನ್ರಿ?
ಹ್ಮ್
ಹಾಂ,
ಹಾ ಬರ್ರಿ ಇಲ್ಲಿ ಆರಾಮ ಆ, ಕುಂತ್ ಮಾತಾಡತ್ರಿ ಬರ್ರಿ. ನಾನು ಒಂದ್ ಕಪ್ ಚಾ ಮಾಡ್ತೀನಿ ಬರ್ರಿ.
ಚಾ ಮಾಡ್ತೀರಿ?
ಹಾ ಹ್ಮ್ ನೀರಿಲ್ಲಿ
ಕೊಂಡೆ ಯಾಕೆ ಹಾಕ್ಲತ್ರಿ?
ಹೇಳ್ತೀನಿ ಆಮೇಲೆ. ಹ್ಮ್ ತೆಗಿವಲ್ಲ ಕೊಳಗಿಂದು ಕೈಯಾಗಿಂದ ವಾಚ, ಮತ್ತ ಏನಾದ್ರು ಪರ್ಸ್ ಬಂಗಾರ ಬೆಳ್ಳಿ ಏನಾದ್ರು ಹಾಕೊಂಡಿದ್ರು ರೊಕ್ಕ ಗಿಕ್ಕ ಎಟ್ಟಿಟ್ಟಿ ತೆಗಿ ತೆಗಿ ಬಡ ಬಡ ತೆಗಿ.
ಓ ಅಕ್ಕ, ಏನ್ರಿ ನೀವು ಚಾ ಕುಡಿಸ್ತಾನ ಅಂತೇಳಿ ಮನೆಗೆ ಕರ್ಕೊಂಬಂದ್ಸರ?
ಅಕ್ಕ ತಂಗಿ ಸೆಂಟಿಮೆಂಟ್ ಎಲ್ಲ ನಡೆಯಲ್ಲ ಮಾತ್ರ, ಸೀದಾ ತೆಗಿ, ಬಿಚ್ಚ ಬಿಚ್ಚ ಎಲ್ಲ ಬಿಚ್ಚ ಎಲ್ಲ ಬಿಚ್ಚ ಎಲ್ಲ ಬಿಚ್ಚ.
ಓ ಮಜಾಕ್ ಮಾಡತ್ರೇನ್ರಿ ನೀವೇನ್ರಿ?
ಮಜಾಕ್ ಗಿಜಾಕ್ ಇಲ್ಲ ನನ್ನ ಹತ್ರ, ನೀನ್ ಮಜಾಕ್ ಮಾಡ್ಬೇಡ. ತೆಗಿ ತೆಗಿ ಎಲ್ಲ ತೆಗಿ ಎಲ್ಲ ತೆಗಿ, ಗೋಳಲ್ಲ ತೆಗಿ ಎಲ್ಲ ತೆಗಿ ತೆಗಿತೀಯೇನ?
ಇಲ್ಲ ಓ ಬಿಡ್ರಿ, ಹೆಂಗ ನೀವು ಇದು ಹಂಗೆ ಮಾಡಿದ್ರ?
ಈಗ ಇಂಥ ದೊಡ್ಡ ಮನ್ಯಾಗ ಅದು ಪೊಲೀಸ್ ಆಫೀಸರ್ ಹೆಂಡ್ತಿ ನಾನು, ಒಬ್ಳೆ ಅದಾಳಕಿ, ಎದಕ್ ಹೋಗಿ ಯೋ ಮಗನೇ ಅಂತ ನಿನ್ಗೆ ಯಾರು ಬಿಡ್ತಾರ?
ಹ್ಮ್
ಒಂದೇ ಒಂದ್ ಕೂಗ್ ಹೊಡೆದ್ರಿ ಈಗ ಎಲ್ಲ ಹೊತ್ಕೊಂಡ್ಬಿಡ್ತದ ಈ ಸದ್ಯ.
ಹ್ಮ್ ಅಲ್ರಿ ನೀವೇನ್ರಿ ಚಾ ಕುಡಿಸ್ತಾನ?
ಮರ್ಯಾದೆಯಿಂದ ಹೇಳತ್ತೀನಿ, ಎಲ್ಲ ಬಿಚ್ಚಿಕೊಡು ಈಗ.
ಹಾ
ಕೊಡ್ತೀಯನ್ ಕೊಡಲ್ಲ ಅಟ್ಟೆ ಹೇಳ್ಬಿಡು.
ಓ ಹೆಂಗ್ರಿ ಹಿಂಗ ಹೆಂಗ್ ಬ್ಲ್ಯಾಕ್ ಮೇಲ್ ಮಾಡತ್ತೀರಿ ನೀವು? ಬಿಡ್ರಿ ಅದು ಹೋದೆ.
ತೆಗಿ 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 ಸೀದಾ ತೆಗಿ. ಹೆಂಗ್ ಕೊಡಲ್ಲ?
ಇಲ್ಲ ಇಲ್ಲ. ಹಾ ಹಾ ಏನ್ ಮಾಡ್ತೀರಿ ಕುಡ್ಲಿಕ್ಕೆ? ಏನ್ ಮಾಡ್ತೀರಿ?
ಕೊಡಲ್ಲ?
ಹಾ ಕೊಡಲ್ಲ.
ಹೊರಗೆ ಹೋಗಿ ಒಂದೇ ಕೂಗ್ ಹೊಡೆದು ಬರ್ತೀನಿ ಸದ್ದ. ಇಲ್ಲೇ ಇರು ನೀನು, ನಾನು ಹೊರ.
ಓ ಹಂಗೆ ಮಾಡಕ್ ಹೋಗ್ಬೇಡ್ರಿ, ನಿಮ್ ಕಾಲ್ ಬೀಳ್ತೀನಿ, ಬಿಟ್ಬಿಡ್ರಿ.
ಮತ್ತ ಅದು ಅಟ್ಟೆ ಡೇರಿಂಗ್ ಇಲ್ಲ, ಮೀಟರ್ ಆಫ್ ಆಗ್ಯದಿಲ್ಲ ಈಗ, ಸುಮ್ಮ ನಾಟಕ ಮಾಡಾತಿ ನೀನು.
ಹಾಂ ಆಯ್ತು ಹೇಳ್ರಿ, ಇದೊಂದು ಇದೊಂದು ತೊಗೊಂಡ್ ಬಿಡ್ರಿ ಬಂಗಾರದ ಆಯ್ತಲ್ಲ.
ಸೀದಾ ಕೊಟ್ಟೋಗಿ ಮುಚ್ಚಿಕೊಂಡು. ಇದು ಒಂದೇ ಕೊಂಡಿ ಹಾಕಿನಿ, ಆಮೇಲೆ ಒಟ್ಟು ಮೇನ್ ಡೋರ್ ಎಲ್ಲ ಹಾಕಿ. ನನಗೇನು ಗೊತ್ತಿಲ್ಲ, ಈಗ ನಿನ್ನ ಹತ್ರ ಇದ್ದಿದ್ದೆಲ್ಲ ಕೊಡ್ಬೇಕು. ರೊಕ್ಕ ರೂಪಾಯಿ ಏನೇನು ಇಟ್ಟಿ ಸೀದಾ ತೆಗಿಯಲ್ಲ.
ಓ ಹಂಗೆ ಮಾಡಕ್ ಹೋಗ್ಬೇಡ್ರಿ ಅಕ್ಕ, ನೀವೇನ್ರಿ
ಏನ್ ಅಕ್ಕಿಲ್ಲ ತಂಗಿಲ್ಲ, ಸೆಂಟಿಮೆಂಟ್ ಎಲ್ಲ ನಡೆಯಲ್ಲ ಮಾತ್ರ.
ಚಾ ಕುಡಿಸ್ತೀನಿ ತಕ್ಷಣ.
ಈಗ ಇಂಥ ದೊಡ್ಡ ಮನ್ಯಾಗ ಒಬ್ಬಾಕಿನ ಹುಡುಗಿ ಅದಾಳ, ಅದು ಯಾರು ಇಲ್ಲ. ಈಗ ನೋಡಿದವ್ರು ನಾಲ್ಕು ಮಂದಿ ಏನ್ ಹೇಳ್ತಾರ ಕೇಳ್ತೀನಿ ಬಾ. ಒಂದೇ ಒಂದ್ ಚೀರಾಡಿದೆ ಅಂದ್ರ ನಿನ್ನ ಪರಿಸ್ಥಿತಿ ಏನಾಗ್ತದ?
ಹ್ಞೂ ಆಯ್ತು ಹೇಳ್ರಿ, ಇದೊಂದು ಇಟ್ಕೋರಿ, ನನ್ನ ಕಡೆ ಏನಿಲ್ಲ ಬಿಟ್ಬಿಡ್ರಿ.
ಮಾನ ಮರ್ಯಾದೆ ಇರ್ಲಿ, ಸ್ಟೇಷನ್ಗೆ ಹಾಕ್ತೀನಿ ನಿನಗೆ ಸದ್ದ. ಹಾ ಇದನ್ನೂ ಒಂದ್ ಇಲ್ಲ ಅರ್ಧ ತೊಲೆ ಇದ್ದಂಗ ಎಷ್ಟ್ ಹಾಕಿರ್ಲಿ ಸಿಕ್ಕಿದ್ದು. ಏಯ್ ಎಲ್ಲೊಂಟಿ
ಓ ಬಿಡ್ರಿ ಅಕ್ಕ, ನೀವೇನು?
ಏನು ಇಲ್ಲ, ತೆಗಿ ಸೀದಾ ತೆಗಿ, ವಾಚ್ ತೆಗಿ ವಾಚ್ ತೆಗಿ, ಚಸ್ಮಾ ತೆಗಿ. ಹಾ ತೆಗಿ ತೆಗಿ, ಏನೇನದ ತೆಗಿ ಎಲ್ಲ ತೆಗಿ ತೆಗಿ ತೆಗಿ.
ಓ ಏನ್ರಿ ಅಪ್ಪ ಇದು ಚಾ ಕುಡಿಸ್ತಾನ ಹೇಳಿ ಕಿಶಂದ್ರ ನಮ್ಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡತ್ತೀರಲ್ರಿ.
ಆ ವಾಚ್ ಅದ ತೆಗಿ.
ಈ ವಾಚ್
ಹ್ಮ್ ತೆಗಿ ವಾಚ್ ತೆಗಿ. ಮತ್ತೇನದ ಉಂಗ್ರ ತೆಗಿ ಉಂಗ್ರ ತೆಗಿ, ಎಲ್ಲ ಬೆಳ್ಳಿ ಬಂಗಾರ ಇದ್ದಂಗದಾವ. ತೆಗಿ ತೆಗಿ ಬಡ ಬಡ ತೆಗಿ.
ಬಾಪ್ರಿ, ಏನ್ರಿ ಗಂಡ ಹುಡುಗರು ಮಾಡ್ತಾರ ಮೋಸ ಅಂದ್ರೆ ನೀವೇನು ಹೆಣ್ಮಕ್ಳು ಮೋಸ ಮಾಡಕ್ ನಿಂತಿರಲ್ಲ ಈಗ.
ಎಲ್ಲ ಕಾಲ್ ಚೇಂಜ್ ಆಗ್ಯದ ದೋಸ್ತ, ತೆಗಿ ಎಲ್ಲ ತೆಗಿ, ಬಡ ಬಡ ಬಿಚ್ಚ ಬಿಚ್ಚೆಲ್ಲ. ಅಕ್ಕ ತಂಗಿ ಅನ್ಕೊಂಡು ಕುಂತ್ರೆ ಏನಾಗುದಲ್ಲ ಹೋಗುದಲ್ಲ. ತೆಗಿ ತೆಗಿ ಬಡ ಬಡ ತೆಗಿ ತೆಗಿ.
ಆಯ್ತು ಬಿಡ್ರಿ, ಆಯ್ತು ಬಲ್ರಿ.
ಹ್ಮ್ ಕೊಡು ಎಲ್ಲ ಕೊಡು. ಇನ್ನ ಇನ್ನ ಅದಾವ ರೊಕ್ಕ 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 ತೆಗಿ ರೊಕ್ಕ ತೆಗಿ
ಓ ರೊಕ್ಕ ಇಲ್ರಿ ನನ್ನ ಕಡೆ,
ತೆಗಿ ತೆಗಿ ಎಟ್ಟಿಟ್ಟಿ ಅಟ್ಟೆ ತೆಗಿ ಸಾಕಿ, ಖರ್ಚಿಗಾರ ಸಾಕು ನನಗೂ ಈಗ.
ಹತ್ತು ಹತ್ತು ರೂಪಾಯಿ ನೋಟ್ ಅದಾವ್ರಿ.
ತೆಗಿ ತೆಗಿ. ನನ್ನ ಗಂಡನ ಮುಂದೆ ಹೇಳ್ತೀನಿ, ಗಂಡ ಬೇಡ ಇಲ್ಲೇ ಓಣೆ ನಾಲ್ಕು ಮಂದಿ ನಮ್ಮ ಆಂಟಿಯರ್ ಕರೆದ್ರೆ ಯಾರಾದ್ರೂ ಬರ್ತಾರ.
ಆಯ್ತು ಆಯ್ತು ಹೇಳ್ರಿ, ನನ್ನ ಕಡೆ ತಪ್ಪ ಆಯ್ತು ಹೇಳ್ರಿ.
ಇಟ್ಟೆ ಇಟ್ಟೆ ರೊಕ್ಕ ತೆಗಿ ತೆಗಿ, ಇನ್ನ ಇರ್ತದ ರೊಕ್ಕ ತೆಗಿ ತೆಗಿ.
ಇಲ್ಲ ಇಲ್ರಿ ಅಟ್ಟೆ ಅದಾವ್ರಿ. ಇಲ್ರಿ ಮೇಡಮ್, ನಾ ಕರೆನ ಹೇಳ್ತೇನೆ, ನನ್ನ ಕಡೆ ಏನೂ ಇಲ್ಲ ಬಿಡ್ರಿ ಈಗ. ಆಯ್ತು ಬಿಡ್ರಿ ಈಗ, ನಾ ಹೋಗ್ತೀನಿ.
ಏಯ್ ಎಲ್ಲ ಹೊಂಟಿ, ನಿಂದ್ರ ನಿಂದ್ರ ನಿಂದ್ರ, ಕೊಡು ಎಲ್ಲ ಕೊಡು ಎಲ್ಲ ಕೊಡು ಎಲ್ಲ ಎಲ್ಲ ತೆಗಿ. ಇನ್ನ ಫೋನ್ ತೆಗಿ, ಫೋನ್ ಮೊಬೈಲ್ ತೆಗ್ದಿಲ್ಲಲ್ಲ, ಫೋನ್ ಅದು ಕೊಡು.
ಓ
ಎಲ್ಲಿ ಹೊಂಟಿ? ಏ ಏ ಬಿಡಲ್ಲ ಈಗ, ಫೋನ್ ಕೊಡು. ಮತ್ತೇನೇನು ರೊಕ್ಕ ಏನು? ಹಾ ಇಲ್ಲೆಲ್ಲ ಅದಾವ ನೋಡು ತೆಗಿ. ಐಫೋನ್ ಇಟ್ಟಿ, ಐಫೋನ್ ಅದ ನಿನ್ ಬಲ್ಲಿ, ತೆಗಿ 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 ಸೀದಾ ತೆಗಿ. ಹಾ ಏ
ಹಾ ಆಯ್ತು ಬಿಡ್ರಿ, ಈಗ ತೊಂದ್ರಿಲ್ಲ ಬಿಡ್ರಿ, ಈಗ ನಾ ಹೋಗ್ತೀನಿ. ಏನ್ರಿ?
ಇನ್ನ ಇನ್ನ ಏನೇನ ತೆಗಿ ತೆಗಿ, ರೊಕ್ಕ ಇಟ್ಟಿ ಇನ್ನ ತೆಗಿ.
ಓ ಹಂಗ್ ಮಾಡಕ್ ಹೋಗ್ಬೇಡ್ರಿ, ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ. ದೇವ್ರ ನಿಮ್ಗೆ ಚಂದ ಇಡಲ್ಲ ನೋಡ್ರಿ, ನಮ್ಮ ಪಾಪ ಹತ್ತೈತ್ ನೋಡಿ ನಿಮ್ಗೆ.
ಇಲ್ಲ ಚೀರ ಚೀರಾಡ್ತಿ ನೋಡ. ಏ ಅದನ್ನ ಅದನ್ನೆಲ್ಲ ಮಾತಾಡ್ಬೇಡ ನೀನು.
ಸರಿ
ತೆಗಿ ತೆಗಿ, ಸೀದಾ ಏನೇನ್ ಇಟ್ಟಿ ಎಲ್ಲ ತೆಗಿ ತೆಗಿ ಬಿಚ್ಚಿಗಿನ್.
ಈಗ ಕೊಟ್ಟಿನಲ್ಲ ನಿಮ್ಗೆ.
ಇನ್ನ ಒಂದ್ ಉಂಗುರ ತೆಗಿ, ಕೈಯಾಗ ಏನೇನ್ ಹಾಕೊಂಡಿ ತೆಗಿ.
ಹಾ ಇತ್ತು ಹೇಳ್ರಿ.
ರೊಕ್ಕ ರೊಕ್ಕ ರೂಪಾಯಿ ತೆಗಿ.
ಹಾ ಆಯ್ತು ಆಯ್ತು ಹೇಳ್ರಿ,
ಹ್ಮ್ ಏ ಏ ಏ ಏ ಇಲ್ಲ ಇಲ್ಲ ಇಲ್ಲ, ತೆಗಿ ತೆಗಿ, ಬಡ ಬಡ ಏನೇನ್ ಇಟ್ಟಿ ಎಲ್ಲ ತೆಗಿ.
ಹೋಗಲ್ರಿ. ಇಲ್ಲ ಕೊಟ್ಟಿನಲ್ರಿ ಎಲ್ಲ ಇದ್ದಿದ್ದಲ್ಲ.
ಇಲ್ಲ ಇನ್ನ ರೊಕ್ಕ ಇಟ್ಟಿ ನೀನು, ರೊಕ್ಕ ಕೊಡಲಾಗಿ ನನಗ.
ಇಲ್ರಿ ಕಾಗದ ಪತ್ರದ ಬರೀ ರೊಕ್ಕ ಎಲ್ಲಿ ಬರ್ತಾವ?
ಇಲ್ಲ ಇಲ್ಲ, ನೀನೇ ಕೊಡ್ತೀಯ ನಾನೇ ತಗೊಳ್ಳೆ.
ಈ ತೊಂದ್ರೆ ಅಲ್ರಿ, ಇನ್ನ ಏನ್ ತಗೊಳೋರು?
ನೀ ಕೊಡ್ಲಿಲ್ಲ ಅಂದ್ರೆ ನನಗೆ ಹೆಂಗ ತಗೋಬೇಕಂತ ಗೊತ್ತದ.
ಅಕ್ಕ ನೋಡ್ರಿ, ನಿಮ್ಮ ಮನೆಯವ್ರು ಪೊಲೀಸ್ ಅದಾರ ಅಂತ ಹೇಳ್ತೀರಿ, ಅದಕ್ಕಲ್ಲೇ ಬಿಟ್ಟು ಬಿಡ್ರಿ ನಮಗ.
ಪೊಲೀಸನ್ ಹೆಂಡತಿಗೆ ಕರೆದಿದ್ದಕ್ಕೆ ನೀನಾರ ಮನಿಗೆ ಹೆಂಗ್ ಬರೋದು? ಏನೋ ಒಂದ್ ಮಾತು ಕರೆದಿರ್ತಾರ ಸಪೋಸ್.
ಅಲ್ರಿ ಹಾಲ್ ತೊಗೊಂಬ ಹೇಳಿ.
ನಾನ್ ಕರ್ದ ಇಲ್ಲ ಅಂತ ಹೇಳ್ಬಿಡ್ತೀನಿ ಈಗ ನನ್ನ ಗಂಡನ ಮುಂದೆ. ನನಗದೆಲ್ಲ ಗೊತ್ತಿಲ್ಲ, ಸೀದಾ ತೆಗಿ, ಬಡ ಬಡ ಎಲ್ಲ ತೆಗಿ.
ಇಲ್ಲ ಕೊಟ್ಟಿನಲ್ರಿ, ಫೋನ್ ಕೊಟ್ಟಿನಿ, ಬಂಗಾರದ ಸರ ಕೊಟ್ಟಿನಿ.
ಏ ಏ ಬಿಡೋ, ಏನ್ ಹೇಳಾತಿ? ಒಂದ್ ನೂರ್ ರೂಪಾಯಿ ಕೊಟ್ ರೊಕ್ಕ ಕೊಟ್ಟಾರಂತ. ತೆಗಿ ಎಲ್ಲ ತೆಗಿ. ಹಾ ಚಾಬಿ ಗಿಬಿ ಚಿ. ಹಾ ತೆಗಿ ರೊಕ್ಕ ತೆಗಿ, ರೊಕ್ಕ ತೆಗಿ.
ಆ ಚಾವಿ ನನ್ ಗಾಡಿ ಚಾವಿ ಐತಿ ಬಿಡ್ರಿ,
ಏ ಗಾಡಿನೇ ಇಲ್ಲ, ಏನು ಕೊಡಲ್ಲ ನಿನಗೆ ಈಗ, ಸೀದಾ ಹೋಗುದ್ ನೀನ್ ಹಂಗೆ. ಹ್ಮ್ ಏನು ಕೊಡಲ್ಲ ನೀನು, ರೊಕ್ಕ ತೆಗಿ, ರೊಕ್ಕ ತೆಗಿ.
ಗಾಡಿ ಅಂತೂ. ಓ ಹಂಗ್ ಮಾಡಕ್ ಹೋಗ್ಬೇಡ್ರಿ, ನಿಮ್ ಕಾಲ್ ಬೀಳ್ತಾನೆ ಬಿಟ್ಟು ಬಿಡ್ರಿ.
ಇಲ್ಲ ಇಲ್ಲ ಇಲ್ಲ, ರೊಕ್ಕ ತೆಗಿ, ಇನ್ನ ರೊಕ್ಕ ತೆಗಿ. ನೂರೇ ರೂಪಾಯಿ ಕೊಟ್ಟಿ.
ಓ ಹಿಂಗ್ ಬ್ಲ್ಯಾಕ್ ಮೇಲ್ ಮಾಡಕ್ ಹೋಗ್ಬೇಡ್ರಿ ನೀವು, ಹಿಂಗ್ ಮಾಡಿದ್ರೆ ಹೆಂಗ್ರಿ ನೀವು?
ಏ ಅದೆಲ್ಲ ಹೇಳ್ಬೇಡ ನನಗ. ತೆಗಿ ತೆಗಿ ರೊಕ್ಕ ತೆಗಿ, ಸಾವಿರ ರೂಪಾಯಿ ಗಟ್ಲೆ ತೆಗಿ, ಇಟ್ಕೊಂಡಿರ್ತೀನಿ ನೀನು. ಹಾ ಏನೇನದ್ ನೋಡು.
ಇಲ್ಲ ಇಲ್ರಿ ಇಲ್ರಿ ಏನೂ ಇಲ್ರಿ, ಬಿಡ್ರಿ ಬಿಡ್ರಿ ಮೇಡಮ್ ಪ್ಲೀಸ್ ಬಿಡ್ರಿ. ಇದಷ್ಟು ಒಂದು ತೊಗೊಂಡ್ ಹೋಗ್ತೇನ್ರಿ.
ಏ ಇಲ್ಲ, ಹಂಗ ಹೆಂಗ್ ಹೋತಿ ನೀನು? ಏ ಏ ನಿಂದಿರೋ ನಿಂದಿರೋ ನಿಂದಿರೋ, ಏ ನಿಂದಿರೋ, ರೊಕ್ಕ ತೆಗಿ, ರೊಕ್ಕ ರೊಕ್ಕ. ಹಾ ಇಲ್ಲಿ ಇಟ್ಟ ನೋಡು, ನೂರ್ ರೂಪಾಯಿ ಕೊಟ್ಟಾರ.
ಇಲ್ರಿ ಕಾಗದ ಪತ್ರದವ ಬರೀ
ಹಾ
ಮೇಡಮ್. ಆಯ್ತಲ್ಲ ತೊಗೊಂಡ್ರೆ ಬಿಡ್ರಿ ಈಗ.
ಏ ಏ ಏ ಏ ನಮ್ಮ ಮನೆಯವ್ರು ಬರ್ತಾನ, ನಿಂದಿರೋ. ಏ ಬಿಡಲ್ ನಿನಗ. ಏ ಏ ಏ ನಿಂದಿರೋ, ಏ ನಿಂದಿರೋ, ಇಡಿಯಟ್ ನಿಂದಿರೋ, ಏ ನಿಂದಿರೋ ಕರಿಯ, ಏ ಏ ಏ ಏ ನಿಂದಿರೋ ಕರಿಯ.
ಓ ಬಿಡ್ರಿ.
ಹಂಗೆ ಹೊಂಟ ನೋಡಿ ಇನ್ನ ರೊಕ್ಕ ಇಟ್ಕೊಂಡ ನಿಮ್ಮ ಬಿಡುದು ಬ್ಯಾಡಿನಿಗಿ. ರೀ ರೀ ಏನ್ ಮಾಡತ್ತೀರಿ ಮನ್ರಿ? ಎಲ್ಲಿದ್ದಾರ ನಮ್ಮವರು? ಏನ್ ಮಾಡತ್ತೀರಿ ಇಷ್ಟು ದೊಡ್ಡ ಮನಿಯೊಳಗ ಒಬ್ರೇ? ರೀ ಏನ್ ಮಾಡತ್ತೀರಿ?
ಬಾ Malashree.
ನೀವೇ ಹೊರಗ್ ಬರ್ರಿ.
ಹ್ಞೂ ಹ್ಞೂ ಹ್ಞೂ
ಹಾ ಇವತ್ತಿನ ಗಳಿಕೆ. ಹ್ಮ್ ಇದಂತೂ ಗೋಲ್ಡ್ ಅದ, ಇದು ಬಾರಿ ಮಾಡಿದೆ.
ಭಾರಿ ಮಾಡ್ದ ಕೆಲಸ. ಹಾಂ ಇತ್ತು.
ಇದು ವಾಚ್ ನನ್ನ ಅದಾವ, ನಿಮಗ ಆತದ ಇದು, ನಿಮ್ಗಿರ್ಲಿ.
ಹ್ಞೂ ಭಾರಿ ಮಾಡ.
ಆ ಇದು ಉಂಗುರ, ಇದು ನನ್ನ ಅದಾವ ರಗಡ್, ನೀವು ಹಾಕೋರಿ. ಇದು ಬಂಗಾರದ, ಬಂಗಾರ ಅದ, ಯಾಕಂದ್ರ ಕೊಡ್ತಿದ್ದೆ ಬೆಳ್ಳಿ ಹಾಕಿದ್ರ ಬಂಗಾರದ ನನಗಿರ್ಲಿ.
ಇರ್ಲ ಇಟ್ಕೋ.
ಆ ಹೆಂಗಿರ್ಬೇಕು ನಮ್ಮ ಯಜಮಾನ್ರಂದ್ರ. ಹೆಂಗದ ಗಳಿಕೆ ಚಲೋ ಅದ.
ಹಾಂ ಭಾರಿ ಸೂಪರ್.
ಇದೊಂದು ಗ್ಲಾಸ್ ಹೆಂಗ್ Malashree ತರ ಕಾಣಿಸತ್ತೀನಲ್ಲ.
ಹ್ಞೂ ಮತ್ತು ನಿಮ್ಮ Malashree ನೀ ಮತ್ತು ಅದಕ್ಕೆ ಈಗ ಒಂದು ಅರ್ಧ ಲೀಟ್ರ್ ಹಾಲು ತಂದು ಬಾ, ಇನ್ನೊಂದು ಬಕ್ಕರ ಹಿಡ್ಕೊಂಡು ಬಾ ನೀ.
ಯಾ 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 thank you. ಆ ಮತ್ತ ಹೋಗ್ಬರ್ಲಿ?
ಹೌದು ಮತ್ತೆ. ಹಾಂ ಹೋಗ್ಬಾ.
Okay done.